ಮಾತರಂ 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 ಮಾತರಂ. ರೋ ಭಾರತ್ ಮಾತಾ ಕಿ, ರೋ ಭಾರತ್ ಮಾತಾ ಕಿ. ಅಧ್ಯಕ್ಷರೇ ಇಟ್ಕೊಳ್ಳಿ.
ಜಿಲ್ಲಾಧ್ಯಕ್ಷರಿದ್ದಾರೆ, ಅವ್ರ ನಾಯಕತ್ವದಲ್ಲಿ ಬಹಳಷ್ಟು ಸ್ಕೀಮ್ಗಳು ನಮ್ಮ ಜಿಲ್ಲೆಯಲ್ಲಿ ಬರ್ತವೆ. ಬಹುಶಃ ಸಿದ್ದರಾಜ ಜಿಲ್ಲೆ.
ಆ ಮಹಾಯುದ್ಧದಲ್ಲಿ ಬ್ರಿಟಿಷರಿಗೆ ಬೆಂಬಲವಾಗಿ ಆ ಕೈಯನ್ನು ನಲವತ್ತೈದರಲ್ಲಿ ಯುದ್ಧ ಮುಗಿಯುವಂತೆ, ಆ ಯುದ್ಧ ಮುಗಿದ ಮೇಲೆ ಸ್ವಾತಂತ್ರ್ಯನ ಕೊಡಬೇಕು ಅಂತ ಹೇಳಿ ಒಂದಿಷ್ಟು.
ಪಕ್ಷಕ್ಕೆ ಸೇರಿ ಪಕ್ಷದ ಕೆಲಸ ಮಾಡ್ಬೇಕಾದ್ರೆ ಅವ್ರು ಒಂದು ಸಂತೋಷವಾಗಿ ಒಂದು ಮಾತು ಆಡ್ಬೇಕಲ್ಲ, ಆಯ್ತು ಹೋಗಯ್ಯ ನಿನಗೆ ಟಿಕೆಟು ಅಂತ ಹೇಳಿರ್ತಾರೆ. ಟಿಕೆಟು ನಾನು ಕೊಡೋಕ್ಕಾಗಲ್ಲ, ರಾಜ್ಯಾಧ್ಯಕ್ಷರು ಕೊಡೋದು ಕಷ್ಟ, ರಾಷ್ಟ್ರ ಮಟ್ಟದಲ್ಲಿ ತೀರ್ಮಾನವಾಗುವಂಥ ವಿಚಾರ. ನಮ್ಮ ಒತ್ತಾಯ ಇರಬೇಕು. ಯಾಕೆಂದ್ರೆ ನಾವು ಜಿಲ್ಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಎರಡನೇ ಸ್ಥಾನ ಬಂದಿದ್ದೇವೆ, ಐವತ್ತು ಸಾವಿರಕ್ಕಿಂತ ಹೆಚ್ಚಿನ ಮತಗಳನ್ನು ನಾವು ಪಡೆದಿದ್ದೇವೆ. ನಮಗೆ ಕೊಡಬೇಕು ಬಿಜೆಪಿ ಟಿಕೆಟ್ಗೆ ಅಂತೇಳಿ ಟಿಕೆಟ್ ಅಂತೇಳಿ ನಾವು ಒತ್ತಾಯನ ಮಾಡೋಣ. ಅದ್ರ ಬಗ್ಗೆ ತಾವು ಚಿಂತೆ ಮಾಡಬೇಡಿ. ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳು ಮತ್ತು ಕಾರ್ಯಕರ್ತ ಬಂಧುಗಳು ಟಿಕೆಟ್ ನಮಗೆ ಸಿಗುತ್ತೆ ಅಂತೇಳಿ ತಾವೆಲ್ಲ ಹಳ್ಳಿ ಹಳ್ಳಿಯಲ್ಲಿ ಪ್ರಚಾರವನ್ನು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಕೆಲಸವನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಏಳು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಹಣವನ್ನ ನಮ್ಮ ಸರ್ಕಾರದಿಂದ, ಕೇಂದ್ರ ರಾಜ್ಯ ಸರ್ಕಾರದಿಂದ ಕೊಟ್ಟರೆ ಅದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ಕೇಂದ್ರ ಸರ್ಕಾರ ಕೊಡುತ್ತೆ. ಅಂದ್ರೆ ಕೇಂದ್ರ ಸರ್ಕಾರ ನಿಮಗೆ ನೇರವಾಗಿ ಕೊಡೋದಿಲ್ಲ, ಅದು ರಾಜ್ಯ ಸರ್ಕಾರದ ಮುಖಾಂತರ ಬರೋದು. ಹಾಗಾಗಿ ಈಗ ಕೇಂದ್ರ ರಾಜ್ಯ ಸರ್ಕಾರ ಕೊಡ್ತು, ರಾಜ್ಯ ಸರ್ಕಾರ ಕೊಡ್ತು. ಎರಡೂವರೆ ಲಕ್ಷ ರೂಪಾಯಿ ನಿಮ್ಮ ಮನೆ ಕಟ್ಕೊಡೋಕೆ ಏನು ಆಶ್ರಯ ಯೋಜನೆಯಲ್ಲಿ ಅಥವಾ ಬೇರೆ ಬೇರೆ ಯೋಜನೆಯಲ್ಲಿ ಕೊಡ್ತಾರೆ, ಅದಕ್ಕೆ ಎರಡೂವರೆ ಲಕ್ಷ ರೂಪಾಯಿ ನಮ್ಮ ಸರ್ಕಾರ ಕೊಡ್ತಾರೆ.